ಹಾಯ್, ನಿಮ್ಮ ಹೆಸರು ಹೇಳಿ.
ಲೀನಾ.
ಹಾ, ಲೀನಾನಾ?
ಲೀನಾ.
ಓಕೆ. ಏನು ಇದು ನಾವು ವಿಡಿಯೋ ಮಾಡಿದ್ರೆ ನೀವು ನಮಗೆ ವಿಡಿಯೋ ಮಾಡ್ತೀರಾ? ಓಕೆ, ಏನು ಮಾಡ್ತಾ ಇರೋದು
ನಾನ್ ಮಾಡ್ಬಿಟ್ಟು ಗ್ರೂಪಲ್ಲಿ ಹಾಕ್ತೇನೆ, ಅವ್ರ ಫ್ರೆಂಡ್ಸ್ ಗ್ರೂಪಲ್ಲಿ.
ನೀವೇನು ಮಾಡ್ತಾ ಇದ್ದೀರಾ?
B Com travel and tourism.
B ಕಾಮಾ? Okay. ರಾವಣನ್ಗೆ ಎಷ್ಟು ತಲೆ?
ನಮಗೆ ಗೊತ್ತಿಲ್ಲ, ನಾ ಅದೆಲ್ಲ ಓದಿಲ್ಲ.
ಯಾಕೆ ಎಲ್ಲೋಗಿದ್ರಿ ನೀವು ಅವಾಗ? ಎಣ್ಸಕ್ ಹೋಗಿಲ್ವಾ? ಯಾಕೆ?
ಸುಮ್ಮನೆ.
ಸುಮ್ ಏಯ್ ಹೂ ಪಾಪ, ಏಯ್ ಸುಮ್ಮನೆ ಗುರು ಪಾಪ.
ಏಯ್ ಸುಮ್ಮ ರಂಗಪ್ಪ.
ಏಯ್ ಏನದು ಏನಂದಿದ್ದು? ಸುಮ್ಮ ಇರಂಗಪ್ಪನ? ಓಕೆ ಸರಿ, ಸುಮ್ಮನೆ ಹೋಗ್ಲಿ ಬೇಡ ಪಾಪ ಏನೋ ಹೇಳ್ತಾವ್ರೆ.
ಹಾ,
ಓಕೆ ಹೇಳಿ, ಅಲ್ಲಿ ರಾವಣ ಹುಟ್ಟಿದ್ದಲ್ಲಿ
ನನಗೆ ಗೊತ್ತಿಲ್ಲ.
ಎಲ್ಲೋಗಿದ್ರಿ ನೀವು ಅವಾಗೆಲ್ಲ ತಿಳ್ಕೊಬೇಕು.
ಅವ್ರು ಒಟ್ ನಾವ್ ಯಾಕೆ ಅದ್ ತಿಳ್ಕೊಂಡ್ ನಾವೇನ್ ಮಾಡೋಣ?
ಅಂದ್ರೆ ಯಾರು ಎಲ್ಲಾನು ಹುಟ್ಲಿ ನನ್ಗೆ ಹಾಕ್ಬೇಕು ಅಂತನಾ?
ಹಾ, ನಮ್ ಕೆಲ್ಸ ನಾವ್ ನೋಡ್ಕೊಂಡಿರ್ತೀವಿ.
ಹಾ, ಸಖತ್ತಾಗಿ ಹೇಳಿದ್ರಪ್ಪ. ಓಲಿ ನೀವು ಹುಟ್ಟಿದ್ದೆಲ್ಲಿ?
ನಾನ್ ತಮಿಳ್ನಾಡು, ಊಟಿ.
ತಮಿಳ್ನಾಡ? ಎಲ್ಲಿ ತಮಿಳ್ನಾಡಲ್ಲಿ? ಊಟಿನಾ? ಅಲ್ಲೇ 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 ಊಟಿ. ಏ ತೆಗೀರಿ ಅವ್ರ ಬೋಟಿ. Okay super, thank you. Kannada ಮಾತಾಡ್ತಿರಲ್ಲ ಅದು ಗ್ರೇಟ್.
Thank you.
ಎಷ್ಟು ವರ್ಷ ಆಯ್ತು ಬಂದಿವಿಲ್ಲಿ?
Ten years ಆಯ್ತು.
ಟೆನ್ ಇಯರ್ಸಾ? ಸೂಪರ್ ರೀ, ಬಾಯ್.
ಬಾಯ್.
ಏ ಬನ್ನಿ ಮಾತಾಡಿ ನಿಮ್ಗೆ. ಹಾಯ್. ಏ ಸುಮ್ಮನೆ ಪ್ಲೀಸ್, ಪರವಾಗಿಲ್ಲ, ಏನು ಊಟಕ್ಕೆ ಕರ್ದಿತ್ತಾ ಇದೀವ ನಾವು.
ಇಲ್ಲ ಇಲ್ಲ, ಚಿನ್ಮಯ್ ಅಂತ.
ಹಾಯ್, ನಿಮ್ಮ ಹೆಸರು ಹೇಳಿ. ಸುಮ್ಮನೆ ಒಂದು ಕ್ವಶನ್ ಅಷ್ಟೇ ರೀ, ಬಿಡ್ರಿ ಕೈ ಬರ್ರಿ. ಏನು ಅಲ್ಲ ಲವರ್ಸ್ ಇಟ್ಕೊಂಡಂಗೆ ಇಟ್ಕೊಂತಿರಲ್ರಿ. ನಿಮ್ಮ ಹೆಸರೇನೋ?
ಚಿನ್ಮಯ್.
ಚಿನ್ಮಯ್. Okay super. ಏನ್ ಮಾಡ್ತಾ ಇದ್ದೀರಾ ಚಿನ್ಮಯ್ ಅವರೇ?
ನಾನು second year B com.
B com. Okay, ನಿಮ್ಗೊಂದು ಪ್ರಶ್ನೆ, ರಾವಣನ್ಗೆ ಎಷ್ಟು ತಲೆ ಇತ್ತು?
ಹತ್ತು.
ಏಯ್ ಕರೆಕ್ಟಾಗಿ ಹೇಳ್ರಿ. ರಾವಣನ್ ನಾನು ಕ್ವಶನ್ ಕೇಳಿಸ್ಕೊಳ್ಳಿ. ಏಯ್ ಅವ್ರಿಗೆ ಕೇಳ್ತಾರೆ ಸುಮ್ಮನೆ, ನಾನು ನಿಮ್ಗೆ ಕೇಳ್ತೀನಿ ಆಮೇಲೆ ಹೇಳಿ. ಸರಿ ಹೇಳಿ, ಪರವಾಗಿಲ್ಲ ಹೇಳಿ.
ಹತ್ತು.
ಹತ್ತಾ? ಓಕೆ. ಅವ್ರು ಹುಟ್ಟಿದ್ದಲ್ಲಿ ರಾವಣ ಗೊತ್ತಿಲ್ವಾ?
ಗೊತ್ತಿಲ್ಲ ಗೊತ್ತಿಲ್ಲ, ನಿಜ ಗೊತ್ತಿಲ್ಲ.
ನಿಜ ಗೊತ್ತಿಲ್ವಾ? ಹೌದಾ? ನನ್ನ ಕ್ವಶನ್ ಅರ್ಥ ಮಾಡ್ಕೊಂಡ್ರ? ರಾವಣ ಹುಟ್ಟಿದ್ದೆಲ್ಲಿ ಅಂತ ನಾನು ಕೇಳಿ. ಅಲ್ಲ ಅದು ಓಕೆ, ಆ ರಾವಣನ್ಗೆ ಎಷ್ಟು ತಲೆ ಅಂತ ಕೇಳಿದೆ.
ಹತ್ತು.
ಹತ್ತು. ಸೂಪರ್, ಹೇಳ್ತೀನಿ ನಿಮ್ಗೆ ಇನ್ನೊಂದು ಆನ್ಸರ್. ಓಕೆ ಹಾಯ್, ಬನ್ನಿ ಸುಮ್ಮನೆ ಮಾತಾಡ್ರಿ. ಅಯ್ಯ ಅಯ್ಯೋ ಅಯ್ಯೋ ಅಯ್ಯೋ, ಇವರೆಲ್ಲ ಒಂದು ಫ್ರೆಂಡ್ಸು ಜೊತೆಗೆ ಯಾರಾದ್ರೂ ಹೊಡೆಯಕ್ಕೆ ಗಿಡ ಗಲಾಟೆ ಗಿಲಾಟೆ ಆದ್ರೂ ಓಡೇ ಹೋಗ್ಬಿಡ್ತಾರೇನೋ. ಹಾಯ್, ನಿಮ್ಮ ಹೆಸರೇನೋ?
ಯಶಸ್ವಿನಿ.
ಯಶಸ್ವಿನಿ ಅವರೇ. ಹಾ, ಯಶಸ್ವಿನಿ ಸಿಗ್ಲಿ ನಿಮ್ಗೆ. ಏನ್ ಮಾಡ್ತಾ ಇದ್ದೀರಾ ನೀವು?
ಡಿಗ್ರಿ ಓದ್ತಾ ಇದ್ದೀನಿ.
ಡಿಗ್ರಿ ಓದ್ತಾ ಇದ್ದೀರಾ? ಓಕೆ. ರಾವಣನಿಗೆ ಎಷ್ಟು ತಲೆ?
ಹತ್ತು ತಲೆ.
ಎಣ್ಸಿದ್ರ ನೀವು?
ಆ?
ನೀವ್ ಎಣ್ಸಿದ್ರ?
ಇಲ್ಲ.
ಮತ್ತೆ ಹೆಂಗ್ ಗೊತ್ತು ರಾವಣನಿಗೆ ಎಷ್ಟು ತಲೆ?
ಮತ್ ಹತ್ತು ತಲೆ.
ಹತ್ತು ತಲೆ. ನಾವು ಹುಟ್ಟಿದ್ದೆಲ್ಲ ಅವರು ರಾವಣ.
ಯಾರು?
ಆ ಇಲ್ಲ, ನಾನು ರಾವಣನ ತಲೆ ಕೇಳ್ಬಿಟ್ಟು ನಾನೆಲ್ಲ ಹುಟ್ಟಿದಂತ ಕೇಳ್ತೀನಿ.
ರಾ- ರಾವಣ ಲಂಕ್ ಲಂಕೆ ಅನ್ಸುತ್ತೆ. ಲಂಕೆ, ಲಂಕಾ ನಾವು ಲಂಕೆ ಗೊತ್ತಿಲ್ಲ.
ಎಲ್ಲಿ? ಲಂಕೆ, ಶ್ರೀಲಂಕಾ.
ಶ್ರೀಲಂಕಾ, ಶ್ರೀಲಂಕಾ.
ಅಮ್ಮ ಇಷ್ಟೊತ್ತು ತಗೊಂಡ್ರೆ ಅದನ್ನ ಹೇಳಕ್ಕೆ ನೋಡಿ ಖುಷಿ ಆಗ್ತಾ ಇದ್ರಲ್ಲ, ನನಗೆ ಅದು ಸಂತೋಷ.
ಇಲ್ಲ, ನಂಗೆ ನಗು ಬರ್ತೈತೆ ಅಷ್ಟೇ.
ನಗು ಬರ್ತಿತ್ತಾ? ಅಲ್ಲ, ನಿಮ್ ಖುಷಿ ನೋಡಿ ನನಗೆ ಖುಷಿ ಆಗೋಯ್ತು. ಓಕೆ, ನಿಮ್ಮ ಹೆಸರು ಹೇಳಿ.
ಮಣಿಕಂಠ ಅಂತ.
ಮಣಿಕಂಠ. ಸ್ವಾಮಿ ಸಖತ್ತಾಗಿದೆ, ಸ್ವಾಮಿಯೇ ಶರಣಮಯ್ಯಪ್ಪ.
Thank you.
ಓಕೆ ಮಣಿಕಂಠ ಅವರೇ, ಏನ್ ಮಾಡ್ತಾ ಇದ್ದೀರಾ ನೀವು?
ಹೇಳಿ ಸರ್.
ಬ್ರೋ ನಾನು ಸರ್ ಅಲ್ಲ, ನಾನು ಸುನಿಲ್ ನನ್ನ ಹೆಸರು, ಕುರಿಬಾಂಡ್ ಸುನಿಲ್ ನನ್ನ ಹೆಸರು.
ಬಿ ಬಿ ಎ ಮಾಡ್ತೀವಿ. ಸುನೀಲ್ ಅಂತ.
ಕುರಿ ಎಸ್ ಬ್ರೋ, thank you.
ನೋಡಿದ್ದೀನಿ ಸರ್ ನಿಮ್ಮನ್ನು.
ನಾ ಸರ್ ಅನ್ಬೇಡಿ, ಅಷ್ಟು ದೊಡ್ಡವರಲ್ಲ. ಓಕೆ ಬ್ರೋ, ರಾವಣನ್ಗೆ ಎಷ್ಟು ತಲೆ?
ಹೇಳಿ. ಒಂದ್ ತಲೆ, ಬಟ್ ಅವ್ರಿಗೆ ಅವಾಗವಾಗ ಮಾತ್ರ ಹತ್ತು ತಲೆ ಆಗ್ತಾ ಇತ್ತು.
ಎಲ್ಲ ಹುಡುಗಿರ ಹತ್ರ ಕೇಳಿಸ್ಕೊತಾ ಇದ್ರಿ ನಿಂತ್ಕೊಂಡು.
ಇಲ್ಲ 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 ಇಲ್ಲ, ಪ್ರಾ ಶ್ರೀಲಂಕಾಲಿ.
ಓಕೆ, ಅವ್ರು ಹುಟ್ಟಿದ್ದಲ್ಲಿ ಶ್ರೀಲಂಕಾದಲ್ಲ?
ಬಟ್ ಅದು ಇದು ಎಕ್ಸಾಕ್ಟ್ ಪ್ರೈಸ್ ಗೊತ್ತಿಲ್ಲ, ಡೇಟ್ ಆಫ್ ಬರ್ತಲ್ಲ ಗೊತ್ತಿಲ್ಲ.
ಇದು ಡೇಟ್ ಆಫ್ ಬರ್ತ್ ಗೊತ್ತಾ? ಇಲ್ವಾ? ಯಾಕೆ ಗೊತ್ತಿಲ್ಲ?
ಅದು ರಾಮಾಯಣದಲ್ಲಿ ಅವ್ರಿಗೆ ತೋರಿಸಿಲ್ಲ
ಓ ತೋರಿಸಿಲ್ವಾ ರಾಮಾಯಣದಲ್ಲಿ? ನೋಡಿ ಹೆಂಗಿದೆ ರಾಮಾಯಣದಲ್ಲಿ, ಅದೊಂದು ತೋರಿಸಿಲ್ಲಂತೆ. ಅದೇ ರಾವಣ ಹುಟ್ಟಿದ ಡೇಟ್ ಒಂದು ತೋರಿಸಿಲ್ಲ. ಓಕೆ ಪರವಾಗಿಲ್ಲ.
ತೋರಿಸಿಲ್ಲ.
ಏನ್ ಮಾಡ್ತಾ ಇದ್ದೀರಾ?
ಬಿ ಕಾಮ್ ಓದ್ತಾ ಇದೀವಿ ಆರ್ ಸಿ ಕಾಲೇಜಲ್ಲಿ.
ಬಿ ಕಾಮ್ ಓದ್ತಾ ಇದ್ರಿ. ಎಲ್ಲಿ? ಏನ್ ಸಖತ್ತಾಗಿ ತೋರಿಸ್ತಾರೆ ಬಿ ಕಾಮ್.
ತವ್ರ ಮನೆ ತರ ತೋರಿಸ್ತಾ ಇದ್ದೀರಾ. ಓಕೆ, ಇರ್ಲಿ ಬಿಡಿ. ರಾ ರಾವಣನ್ಗೆ ಎಷ್ಟು ತಲೆ?
ಹತ್ತು.
ಹತ್ತು. ಅದೇಂಗ್ ಗೊತ್ತು ನಿಮ್ಗೆ?
ಹಿಂಗೆ ಗೊತ್ತು, ಎಲ್ಲರೂ ಹೇಳ್ತಾರಲ್ಲ ಹಂಗಂಗ.
ಎಲ್ಲರೂ ಹೇಳೋದು ಕೇಳಿ ಗೊತ್ತಾ? ನೋಡಿಲ್ವಾ ನೀವು ರಾವಣನ?
ನಾವು ನೋಡಿಲ್ಲ.
ನೋಡೇ ಇಲ್ವಾ? ಓಕೆ ಬಿಡಿ. ಅವ್ರು ಹುಟ್ಟಿದ್ದೆಲ್ಲಿ?
ಶ್ರೀಲಂಕಾ.
ಶ್ರೀಲಂಕಾದಲ್ಲ. ಹೆಂಗೆ ಹೋಗಿದ್ರ ಬರ್ತಡೆಗೆ?
ಇಲ್ಲ, ಯಾರು ಹೇಳಿದ್ ಕೇಳಿಸ್ಕೊಂಡ್ವಿ.
ಅದು ಕೇಳಿಸ್ಕೊಂಡ್ರದೇ.
ಹಾ,
ಒಟ್ಟು ನೀವೇನು ಓದಿಲ್ಲ, ಎಲ್ಲ ಕೇಳಿಸ್ಕೊಂಡ್ರೆ.
ಓದಿದೀವಿ ಬುಕ್ಕಲ್ಲಿ ಬುಕ್ಕಲ್ಲಿ ಓದಿದೀವಿ ಓದಿಸ್
ಓ ನೋಡಿ, ಈಗ ಉಲ್ಟಾ ಆಗ್ಬಿಟ್ರೆ ಆಗ್ಲೇ ಫುಲ್ಲು. ಓಕೆ, ಸೂಪರ್.
ಬುಕ್ಕಲ್ಲಿ ಓದಿದೀವಿ.
ಓಕೆ, ನಾನು ಪ್ರಶ್ನೆ ಕೇಳಿಸ್ಕೊಂಡ್ರಾ? ರಾವಣನಿಗೆ ಎಷ್ಟು ತಲೆ ಅಂತ ಕೇಳಿದೆ.
ಹತ್ತು.
ಹತ್ತು ಅಲ್ಲ ಆ್ಯಕ್ಚುಲಿ. ಬನ್ನಿ ಇಲ್ಲಿ ಹೇಳ್ತೀನಿ, ರಿಯಾಕ್ಷನ್ ತೋರಿಸ್ತೀನಿ ಬನ್ನಿ ಇಲ್ಲಿ ಬನ್ನಿ, ನಿಂತ್ಕೊಳ್ಳಿ.
ನಂಗೆ ಗೊತ್ತಾಯ್ತು ಆನ್ಸರು.
ಏನು ಗೊತ್ತಾ ಆ್ಯಕ್ಚುಲಿ? ಏನು?
ಒಂದ್ ತಲೆ ಇರುತ್ತೆ, ಕೋಪ ಬಂದಾಗ ಅತ್ತಾಗುತ್ತೆ.
ಹಾಂ ಹಾಂ ಹಂಗೆ ಲೆಕ್ಕ ಅದು ಅಲ್ವಾ? ನೀವು ಸಿಟ್ಟು ಬಂದಾಗೆಲ್ಲ ಆ ಅನ್ನಲ್ವಾ, ಹಂಗೆ ಅವ್ರಿಗೂ ಹತ್ತು ತಲೆ ಬಂದ್ಬಿಡುತ್ತೆ.
ನಮಗ್ ಮಾತ್ರ ಅರ್ಥ ಆಗಲ್ಲ.
ನಿಮ್ಗಾಗಲ್ಲ ಅದು.
ಅದ್ಯಾಕೆ ಅವ್ರಿಗೆ ಮಾತ್ರ?
ಆ ನಿಮ್ದು ಹತ್ತು ತಲೆ, ನಾವು ಒಂದು ತಲೆ ನೋಡಿದ್ರೆ ಓಡಾಕ್ತಾರೆ ಗಂಡಸರು ಪಾಪ. ಇನ್ನು ಹತ್ತು ತಲೆ ನೋಡ್ಬಿಟ್ರೆ ಇರ್ತೀವ ನಾವೆಲ್ಲ? ಬೇಡಮ್ಮ, ಸಾಕು, ನಿಮ್ಗೆ ಒಂದೊಂದು ತಲೆ ಇರೋದು ಸಾಕು ಅನ್ಸುತ್ತೆ. ಓಕೆನಾ? ಓಕೆ, ಖುಷಿಯಾಗಿರಿ, ಎಂಜಾಯ್ ಮಾಡಿ. ಬಾಯ್ ಬಾಯ್ ಬಾಯ್.